Hallikar ರೇಸ್ಗಳೆಲ್ಲ ಮಾಡಿರೋದು ನಾನು ಕೇಳಿಸ್ಕೊಂಡು. Is very gentleman, ತುಂಬ ಚೆನ್ನಾಗಿ ಆಡ್ತಾರೆ. ಅವ್ರ ಸ್ವಂತ ದುಡ್ಡಲ್ಲಿ ಹಳ್ಳಿಕಾರ್ ರೇಸ್ಗಳೆಲ್ಲ ಮಾಡಿರೋದು ನಾನು ಕೇಳಿಸ್ಕೊಂಡು. He's from a very affluent family. So ನನಗೆ ತುಂಬ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ತುಂಬ ಗೌರವದ ಅಭಿಪ್ರಾಯ ಇದೆ ಸರ್ ಅವ್ರ ಬಗ್ಗೆ. ಅವರು ಏನೋ ಜೀವನದಲ್ಲಿ ಹೋರಾಟ ಮಾಡಬೇಕು, ಹಳ್ಳಿಕಾರ್ ಅನ್ನೋದನ್ನು ಒಂದನ್ನು ಎದ್ದು ನಿಲ್ಲಿಸಬೇಕು, ಆ ಹೆಸರನ್ನ ಪಾಪ್ಯುಲಾರಿಟಿಗೆ ತರಬೇಕು ಅನ್ನೋದು ಅವರ ಆಸೆ ಆಗಿರೋದ್ರಿಂದ I want to support him ಅಂತ ಅನ್ಸುತ್ತೆ.
ನೀವು ಕೂಡ ರೈತರ ಪರವಾಗಿ ಹೋಗಿದ್ರಿ ನಿಮ್ಮ ಬಿಗ್ ಬಾಸ್ ಸೀಸನ್ನಲ್ಲಿ. ರೀಸೆಂಟಾಗಿ ಒಂದು ತೆಲುಗು ಸೀಸನಲ್ಲಿ ಕೂಡ ಅವರ ರೈತರ ಪರವಾಗಿ ಪಲ್ಲವಿ ಪ್ರಶಾಂತ್ ಅಂತ ಅವರು ವಿನ್ ಆದ್ರು. ಈ ಬಾರಿ varthur Santhosh ಅವ್ರು ಹೋಗಿದ್ದಾರೆ. ಏನ್ ಅನ್ಸುತ್ತೆ, ಅವ್ರು ವಿನ್ ಆಗ್ಬೋದು ಅಂತ ಅನ್ಸುತ್ತಾ, ಏನಂತ ಸರ್ ನೀವು?
Winning is always decided by the people. ನಾನು ಒಬ್ಬ 7 ಕೋಟಿ ಕನ್ನಡಿಗರ ವೋಟಿಂಗ್ನ ಸಿಸ್ಟಮ್ನ ಎಫೆಕ್ಟ್ ಮಾಡೋಕ್ಕೆ ಅಥವಾ ಡೈರೆಕ್ಷನ್ ಮಾಡೋಕ್ಕೆ ಆಗೋದಿಲ್ಲ. ಬಟ್ I believe that ಗೆದ್ರೆ ಚೆನ್ನಾಗಿರುತ್ತೆ.
ಯಾರು ಗೆಲ್ಬೋದು ಸರ್ ನಿಮ್ಮ ಪ್ರಕಾರ ಅಂತ?
ನನ್ನ ಪ್ರಕಾರ ಒಂದು ಐದಾರು ಜನದಲ್ಲಿ ಯಾರಾದ್ರೂ ಗೆಲ್ಬೋದು ಸರ್. varthur Santhosh ಅವರಿದ್ದಾರೆ, ಡ್ರೋನ್ ಪ್ರತಾಪ್ ಅವರಿದ್ದಾರೆ, ಆಸ್ ಎ ಲೇಡಿ ಅಂತ ಬಂದ್ರೆ ನಮ್ಮ ಸಂಗೀತ ಅವರಿದ್ದಾರೆ, ಮತ್ತೆ ವಿನಯ್ ಅವರಿದ್ದಾರೆ, ತುಕಾಲಿ ಸಂತೋಷ್ ಅವರಿದ್ದಾರೆ, ಕಾರ್ತಿಕ್ ಅವರಿದ್ದಾರೆ. ಈ 6 ಜನದಲ್ಲಿ ಗೆಲ್ಬಹುದು ಅಂತ ನನ್ನ ಅಭಿಪ್ರಾಯ. ಯಾರಲ್ಲೊಬ್ರು ಗೆಲ್ತಾರೆ, ಅದರಲ್ಲಿ ಯಾರು ಅನ್ನೋದೇ ಕ್ವಶನ್ ಮಾರ್ಕ್.
Okay sir.